ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಒಂದು ಮನವಿ ಏನೆಂದರೆ, ನಾನು ಎಸ್ ಮಿಠ್ಯಾನಾಯ್ಕ ಮಾತಾಡ್ತಿರೋದು, ಚಿತ್ರದುರ್ಗ ಹಿರಿಯೂರು ತಾಲೂಕು ಲಂಬಾಣಿ ತಾಂಡ, ಕೂಡ್ಲಹಳ್ಳಿ ಲಂಬಾಣಿ ತಾಂಡದಿಂದ ಮಾತಾಡ್ತಿರೋದು. ಮೊನ್ನೆ ನಮ್ಮ I P L Indian Premier League Premier League ಅಂತ ಹೇಳಿ ಪಂದ್ಯ ನಡೀತು. ಅದು ಹದಿನೆಂಟು ವರ್ಷದಿಂದ ನಮ್ಮ ಕರ್ನಾಟಕದ I P L match ಯಾವತ್ತೂ ಗೆದ್ದಿರಲಿಲ್ಲ. ಈ ಬಾರಿ ಅದು ಅದೃಷ್ಟವಶಾತ್ ಗೆದ್ದಿದೆ. ಸಂತೋಷ ಪಡೋಣ ನಾವೆಲ್ಲರೂ. ಆದರೆ ಅವರು ಗೆದ್ದಂಥ ಒಂದು ಸಂಭ್ರಮಾಚರಣೆ, I P L ಕೊನೆಯ ಪಂದ್ಯ, ಫೈನಲ್ ಪಂದ್ಯ ನಡೆಯುವಂಥ ಸಂದರ್ಭ, ಗೆಲುವು ನಮ್ಮದಾಯಿತು. ಆ ಸಂಭ್ರಮಾಚರಣೆ ಎಲ್ಲ ಅಭಿಮಾನಿಗಳು ರಾತ್ರಿ ಎರಡು ಗಂಟೆವರೆಗೂ, ಎರಡು ಗಂಟೆ ಮೂರು ಗಂಟೆ ಇಡೀ ರಾತ್ರಿ ಪಟಾಕಿ ಹೊಡೆದು ಸಂಭ್ರಮಾಚರಣೆ ಮಾಡಿದ್ದು ನಿಮಗೂ ಗೊತ್ತಿದೆ, ಇಡೀ ಕರ್ನಾಟಕ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೂ ಗೊತ್ತಿದೆ. ಆದರೆ ಗೆದ್ದಿರೋದು ನಿಮಗೂ ಖುಷಿ, ನಮಗೂ ಖುಷಿ, ನಾವೆಲ್ರಿಗೂ ಖುಷಿ, ನಮ್ಮ ಕನ್ನಡಿಗರಿಗೆ ಎಲ್ರಿಗೂ ಖುಷಿಯಾಗಿದೆ. ಹದಿನೆಂಟು ವರ್ಷಗಳ ನಂತರ ನಮಗೊಂದು ಕಪ್ಪು ಬಂತಪ್ಪ ನಮ್ಮ ಕರ್ನಾಟಕಕ್ಕೆ. ನಾವೆಲ್ಲ ಕಾದಿರೋದೆ ಹದಿನೆಂಟು ವರ್ಷದಿಂದ ನಾವು ಭಾಳ ಪೇಷನ್ಸ್ ಇಟ್ಕೊಂಡು ಕಾದಿದ್ದೀವಿ, ಅದು ಸಿಕ್ಕಿರೋದು ಬಹಳ ಖುಷಿಯಾಗಿದೆ. ಆದರೆ ಆ ಸಂಭ್ರಮಾಚರಣೆ, ಆ ಕ್ರಿಕೆಟ್ ಪಟುಗಳನ್ನು ಕರೆದು ಯಾವ ರೀತಿ ಸಂಭ್ರಮಾಚರಣೆ ಮಾಡಬೇಕು ಅನ್ನೋದನ್ನು ನೀವು ಒಂದು ಪೂರ್ವಭಾವಿ ಮೀಟಿಂಗ್ ಕರೆದು ಪೊಲೀಸ್ ಕಮಿಷನರ್ ಜೊತೆ, ಪೊಲೀಸ್ ಸಿಬ್ಬಂದಿ ವರ್ಗದವರ ಜೊತೆ ಕೂತ್ಕೊಂಡು ಮಾತಾಡಿ ಹೇಗೆ ಮಾಡಬೇಕು, ಇನ್ನು ನಿಮ್ಮ ಮಂತ್ರಿಮಂಡಲದ ಜೊತೆಗೆ ಕೂತ್ಕೊಂಡು ಹೇಗೆ ಮಾಡಬೇಕು ಒಂದು ಸಂಭ್ರಮಾಚರಣೆ, ಎಲ್ಲ ಕರ್ನಾಟಕದ ಅಭಿಮಾನಿಗಳಿಗೆ, ಕ್ರಿಕೆಟ್ ಅಭಿಮಾನಿಗಳಿಗೆ ಕರಿಬೇಕು. ಕರೆದು ನಾವು ನಾವು ದುಡ್ಡು ಕೊಟ್ಟು ಕರೆಯೋದಲ್ಲ, ಅವ್ರು ಬರ್ತಾರೆ. ನಾವೊಂದು ಸಮಯ ಕೊಟ್ಟು ಒಂದು ದಿನ ದಿನ ಅಂತ ಕೊಟ್ಟಾಗ ಅವರೆಲ್ಲರೂ ಬರ್ತಾರೆ, ಖುಷಿ ಪಡ್ತಾರೆ. ನೀವು ಮಾಡಿದ್ದು ಆತುರ ಆತುರ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಉಪಮುಖ್ಯಮಂತ್ರಿಗಳೇ, ನೀವು ಮಾಡಿದ್ದು ಆತುರ ಆತುರ ಕಾರ್ಯಕ್ರಮ, ನೀವು ಮಾಡಿದ್ದು ಇಡೀ ಕರ್ನಾಟಕ ಜನತೆ ಒಪ್ಪಲಿಲ್ಲ. ಆಮೇಲೆ ಪೊಲೀಸ್ ಸಿಬ್ಬಂದಿ ವರ್ಗದವರು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸರಿಯಾದ ರೀತಿಯಲ್ಲಿ ಅವರಿಗೆ ಗೇಟ್ ಓಪನ್ ಮಾಡದೆ ಅಭಿಮಾನಿಗಳಿಗೆ ಅನ್ಯಾಯ ಮಾಡಿದ್ರು. ನೂಕು ನುಗ್ಗಲಲ್ಲಿ ಇವತ್ತು ಹತ್ತು ಹನ್ನೊಂದು ಜನ ಏನೋ ತೀ ತೀರ್ಕೊಂಡಿದ್ದಾರೆ. ಅವರಿಗೆ ನೀವು ಕೊಟ್ಟಂಥ ಹಣ ಎಷ್ಟು ದಿನ ಇರುತ್ತೆ? ತಂದೆ ತಾಯಿ ಕಳ್ಕೊಂಡಿರೋ ತಂದೆ ತಾಯಿ ಮಕ್ಕಳನ್ನ ಕಳ್ಕೊಂಡಿರ್ತಾರೆ, ಅವ್ರಿಗೆ ಎಷ್ಟು ಗೋಳಿರುತ್ತೆ, ಅವ್ರಿಗೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದನ್ನು ಯೋಚನೆ ಮಾಡಲಿಲ್ಲ. ಸರಿಯಾದ ರೀತಿಯಲ್ಲಿ ಅದನ್ನು ಆ ಸರಿಯಾದ ರೀತಿ ವ್ಯವಸ್ಥೆ ಮಾಡಲಿಲ್ಲ. ಹೀಗೆಲ್ಲ ಆದರೆ ಹೇಗೆ? ಅವ್ರು ತೀರೋಗಿದಾರಲ್ವಾ, ಅವರ ಅಪ್ಪ ಅಮ್ಮಂದಿರ ಕಷ್ಟ ನೋಡ್ಕೊಳ್ಳೋರು ಯಾರು? ಒಂದು ಒಬ್ಬೊಬ್ಬರಿಗೆ ಒಂದೊಂದು ಕುಟುಂಬಕ್ಕೆ ಒಬ್ಬೊಬ್ಬರೇ ಮಕ್ಕಳಿರ್ತಾರೆ. ಆ ಮಕ್ಕಳು ಯಾರ ಮಾತು ಕೇಳಲ್ಲ. ಇವತ್ತಿನ ಮಕ್ಕಳು ಯಾರ ಮಾತು ಕೇಳಲ್ಲ, ಅಪ್ಪ ಅಮ್ಮನ ಮಾತು ಕೇಳಲ್ಲ. ಅವರು ಕ್ರಿಕೆಟು ಹುಚ್ಚು, ವಿರಾಟ್ ಕೊಹ್ಲಿ ನೋಡಬೇಕು, ಇನ್ನೊಬ್ಬರು ಪಾಟಿದಾರ ನೋಡಬೇಕು, ಭುವನೇಶ್ ಕುಮಾರ್ ನೋಡಬೇಕು ಅಂತ ಓಡ್ತಾರೆ. ಹಾಗಿರುವಾಗ ನೀವು ಶಿಸ್ತಿನಿಂದ ಮಾಡಿದಿದ್ರೆ ನಿಮ್ಗೊಂದು ಕ್ರೆಡಿಟ್ ಕೂಡ ಸಿಗೋದು. ನೀವು ಮಾಡಿದ್ದು ಆತುರ ಆತುರ ಕಾರ್ಯಕ್ರಮ ಅನ್ಯಾಯವಾಗಿ ಹನ್ನೊಂದು ಜನರ ಬಲಿ ತಗೋಬೇಕಾದ್ರೆ ಇದು ನಿಮ್ಮ ಸರ್ಕಾರನೇ ಹೊಣೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರ್ಕಾರ ಮಾಡೋರು, ಸರ್ಕಾರದಲ್ಲಿ ಸರ್ಕಾರ ಮಾಡುವಾಗ ಯಾವ ರೀತಿ ಒಂದು ರೀತಿ ನೀತಿ ಪಾಲಿಸಬೇಕು ಅನ್ನೋದು ನಿಮಗೆ ನಿಮ್ಮ ಗಮನಕ್ಕೆ ಬಂತೋ ಇಲ್ಲೋ ಗೊತ್ತಿಲ್ಲ. ಆದರೆ ನಾನು ಈ ವಿಡಿಯೋ ಮುಖಾಂತರ ನಾನು ನಿಮ್ಗೊಂದು ವಿಷಯ ತಿಳಿಸ್ತೀನಿ. ನೀವು ಮಾಡಿದ ಆತುರ ಆತುರ ಕಾರ್ಯಕ್ರಮ ಒಂದು, ಆಮೇಲೆ ನೀವು ಅವ್ರಿಗೆ ಕೊಟ್ಟಂತಹ ಏನು ಸರ್ಕಾರದಿಂದ ನೀವು ಅವ್ರಿಗೇನು ಹಣ ಬಿಡುಗಡೆ ಮಾಡ್ತಿದ್ದೀರಾ, ಅದು ಮಿನಿಮಮ್ ಒಬ್ಬೊಬ್ಬರಿಗೆ ಒಂದೊಂದು ಕೋಟಿ ರೂಪಾಯಿ ಕೊಡಿ. ಹನ್ನೊಂದು ಜನ ಸತ್ ತೀರೋಗಿದ್ದಾರೆ, ಹನ್ನೊಂದು ಜನಕ್ಕೆ ಒಂದೊಂದು ಕೋಟಿ ರೂಪಾಯಿ ಕೊಡಿ. ನೀವು ಎಲ್ಲೋ ಒಂದು ಕಡೆ ತೀರೋಗಿರೋರಿಗೆ ಐವತ್ತು ಲಕ್ಷ ಕೊಡ್ತೀರಿ, ಇಪ್ಪತ್ತೈದು ಲಕ್ಷ ಕೊಡ್ತೀರಿ, ಆದರೆ ನಮ್ಮ ಕರ್ನಾಟಕ ಜನತೆಗೆ ಏನು ಕೊಡ್ತೀರಿ? ಕರ್ನಾಟಕದ ಹನ್ನೊಂದು ಜನ ತೀರೋಗಿದ್ದಾರೆ, ಅವರಿಗೆ ಒಂದೊಂದು ಕೋಟಿ ರೂಪಾಯಿ ಕೊಡಿ. ಅವ್ರ ತಂದೆ ತಾಯಿ ಸಾಯವರೆಗೂ ಅವರಿಗೆ ಅನುಕೂಲ ಆಗಲಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾರ ಸಾಹೇಬರಿಗೆ ನನ್ನ ಮನವಿ ಒಂದೇ, ದಯವಿಟ್ಟು ನೀವು ಮೊನ್ನೆ ಏನು I P L ಕ್ರಿಕೆಟ್ನಲ್ಲಿ ಆ ಒಂದು ನರಳಾಟದಲ್ಲಿ ತೀರೋಗಿರುವಂತಹ ಕುಟುಂಬ ವರ್ಗದವರಿಗೆ ಒಂದೊಂದು ಕೋಟಿ ಪರಿಹಾರ ಕೊಡಿ.